Dr sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ವಿಟಮಿನ್ಸ್ಗಳ ಬಗ್ಗೆ. ಕಾಮನ್ ಆಗಿ ವಿಟಮಿನ್ಸ್ಗಳು ಒಂದು ಹಸಿರು ತರಕಾರಿ ಪಲ್ಯ ಮತ್ತು ಹಣ್ಣು ಹಂಪಲು ಮತ್ತು ಈ ಒಂದು ಸೀಡ್ಸು ನಟ್ಸುಗಳಲ್ಲಿ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ವಿಟಮಿನ್ಸ್ಗಳು ಕಾಮನ್ ಆಗಿ ಎಲ್ಲ ಕಾಯಿಲೆಗಳಿಗೂ ವಿಟಮಿನ್ಸ್ಗಳು ಒಂದು ಡೆಫಿಷಿಯನ್ಸಿ ಇದ್ದರೆ ಕಾಯಿಲೆಗಳು ಕಾಣಿಸ್ಕೊಳ್ತವೆ ಅಂತ ಹೇಳ್ಬೋದು. ಹಾಗಾಗಿ ಒಂದೊಂದನ್ನೇ ಸಿಂಪಲ್ ಒಂದೊಂದು ಒಂದೊಂದು ಸಿಂಪ್ಟಮ್ ಒಂದೊಂದು ವಿಟಮಿನ್ಗಳಿಗೆ ಹೇಳೋಕೆ ಹೋದರೆ, ಈ ಸುಸ್ತು ಆಯಾಸ ಅನ್ನೋದು ಏನಿದೆ, ಒಂದು ಸುಸ್ತು ಏನಿದೆಯಲ್ಲ, ಕಾಮನ್ ಆಗಿ ಸುಸ್ತಿತ್ತಂದರೆ, ಯಾವಾಗಲೂ ಸುಸ್ತು ಅಂತ ಹೇಳ್ತಾ ಇದ್ದರೆ ಕಾಮನ್ ಆಗಿ ವಿಟಮಿನ್ B12 ಕಡಿಮೆ ಆದರೆ ಆ ಸುಸ್ತಿರುತ್ತೆ. ವಿಟಮಿನ್ B12 ಎಲ್ಲಿದೆಯಪ್ಪ ಅಂತಂದರೆ ಎಗ್ಸ್ ಆಗಿರ್ಬೋದು, ಇಲ್ಲಾಂದರೆ ಡೈರಿ ಪ್ರಾಡಕ್ಟ್ಸ್ ಅಂದರೆ ಹಾಲಿನ ಪದಾರ್ಥಗಳಲ್ಲಾಗಿರ್ಬೋದು, ಇಲ್ಲಪ್ಪ ಅಂತಂದರೆ ಮತ್ತು ನಾನ್ ವೆಜ್ಜಲ್ಲಿ ಸಿಗುತ್ತೆ ಒಂದು ವಿಟಮಿನ್ B12 ಅಂತ ಹೇಳ್ಬೋದು. ಆಮೇಲೆ ವೀಕ್ ಇಮ್ಯುನಿಟಿ, ಒಂದು ವೇಳೆ ಅವರ ಇಮ್ಯುನಿಟಿ ಅಂದರೆ ಒಂದು ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಇದ್ದಾಗ ಅಲ್ಲಿ ಯಾವ ವಿಟಮಿನ್ ಬೇಕಾಗುತ್ತೆ ಅಂದರೆ ವಿಟಮಿನ್ ಸಿ ಮತ್ತು ವಿಟಮಿನ್ ಸಿ ಬೇಕಾಗುತ್ತೆ. ಅದರಲ್ಲಿ ಆರೆಂಜು, ಲೆಮನ್ನು, ಇಲ್ಲಪ್ಪ ಅಂತಂದರೆ ಸ್ಟ್ರಾಬೆರಿ, ಈ ಥರ ಹುಳಿ ಇರುವಂಥ ಹಣ್ಣುಗಳೆಲ್ಲ, ಆಮ್ಲ, ಈ ಥರ ಹುಳಿ ಇರೋಂಥ ಎಲ್ಲ ಹಣ್ಣುಗಳಲ್ಲಿ ವಿಟಮಿನ್ ಸಿ ಇರುತ್ತೆ. ಅದನ್ನು ಒಂದು ಲಿಮಿಟೆಡ್ ಆಗಿ ತೊಗೊಂಡಾಗ ಇಮ್ಯುನಿಟಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಏರ್ ಫಾಲ್ ಕಾಮನ್ ಆಗಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಇರೋದು ಕೂದಲ ಉದುರೋದು, ಕೂದಲ ಸ್ಟ್ರಾಂಗ್ ಇಲ್ಲ ಅನ್ನೋದು, ಕೂದಲದ ರಿಲೇಟೆಡ್ ಏನೇ ಬರಲಿ, ಅಂದರೆ ಏರ್ ರಿಲೇಟೆಡ್ ಏನೇ ಬಂದರೂ ಕೂಡ ಕಾಮನ್ ಆಗಿ ಬಯೋಟಿನ್ ವಿಟಮಿನ್ ಕಡಿಮೆ ಇರುತ್ತೆ. ಹಾಗಾಗಿ ಆ ಬಯೋಟಿನ್ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂದರೆ ಎಗ್ ಯೋಕ್ ಅಂದರೆ ಒಂದು ಎಲ್ಲೋ ಏನಿರುತ್ತೆ ಎಗ್ಗಲ್ಲಿ ಅದನ್ನು ತೊಗೊಳ್ಬೋದು. ಇಲ್ಲಪ್ಪ ಅಂದರೆ ನಟ್ಸು, ಸೀಡ್ಸು ಇವುಗಳು ತೊಗೊಳೋದ್ರಿಂದ ಕೂಡ ಬಯೋಟಿನ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ನಾವು ಜಾಸ್ತಿ ಇರೋದನ್ನು ಮಾತ್ರ ಹೇಳ್ತಾ ಇದ್ದೀವಿ, ಒಂದು ಎರಡು ಹೇಳ್ಬೇಕಲ್ಲ, ಬೇರೆ ಎಲ್ಲದರಲ್ಲಿ ಇರುತ್ತೆ, ವೆಜಿಟೇಬಲ್ಸಲ್ಲಿ, ಗ್ರೀನ್ ಲೀಫಿಯಲ್ಲಿ, ಆಮೇಲೆ ಸೀರಿಯಲ್ಸ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಈ ಥರದ್ರಲ್ಲೆಲ್ಲ ಇರುತ್ತೆ. ಬಟ್ ನಾವು ಜಾಸ್ತಿ ಇರೋದು ಮಾತ್ರ ಹೇಳ್ತಾ ಇದ್ದೀವಿ. ಆಮೇಲೆ ಡ್ರೈ ಸ್ಕಿನ್ನು, ಕಾಮನ್ ಆಗಿ ಡ್ರೈ ಸ್ಕಿನ್ ಯಾವುದಪ್ಪ ಅಂದರೆ ವಿಟಮಿನ್ ಇ. ಯಾರಿಗೆಲ್ಲ ಡ್ರೈ ಸ್ಕಿನ್ ಇರುತ್ತೆ ಅವ್ರು ವಿಟಮಿನ್ ಇ ಇರುವಂಥ ಆಹಾರ ಪದಾರ್ಥಗಳು ತೊಗೊಂಡಾಗ ತುಂಬ ಒಳ್ಳೆಯ ರಿಸಲ್ಟ್ ಇರುತ್ತೆ. ಅದರಲ್ಲಿ ಸನ್ಫ್ಲವರ್ ಸೀಡ್ಸಲ್ಲಿ ವಿಟಮಿನ್ ಇ ತುಂಬ ಜಾಸ್ತಿ ಇರೋದು. ಹಾಗಾಗಿ ಸೂರ್ಯಕಾಂತಿ ಬೀಜಗಳನ್ನು ರೆಗ್ಯುಲರ್ ಆಗಿ ತೊಗೊಂಡಾಗ ವಿಟಮಿನ್ ಇ ಕೂಡ ಚೆನ್ನಾಗಿರುತ್ತೆ ಮತ್ತು ಸ್ಕಿನ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಫ್ರೀಕ್ವೆಂಟಾಗಿ ಕೋಲ್ಡ್ ಅಂದರೆ ಪದೇ ಪದೇ ನೆಗಡಿ ಆಗ್ತಾ ಇದ್ದರೆ ವಿಟಮಿನ್ ಡಿ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸನ್ಲೈಟ್ ಎಕ್ಸ್ಪೋಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಒಂದು ಅರ್ಧ ಗಂಟೆಗೆ ಬೆಳಗ್ಗೆ ಒಂದು ಸನ್ ಎಕ್ಸ್ಪೋಸ್ ಆಗೋದು ವಿಟಮಿನ್ ಡಿ ಸಿಗುತ್ತೆ ನಾರ್ಮಲ್ ಆಗಿ, ಅದು ಕೂಡ ಒಳ್ಳೇದು ಅಂತ ಹೇಳ್ಬೋದು. ಆಮೇಲೆ ಮಸಲ್ ಕ್ರ್ಯಾಂಪ್ಸ್, ಅಲ್ಲಲ್ಲಿ ಮಸಲ್ಸ್ ಎಲ್ಲ ಹಿಡ್ಕೊಂಡ್ಬಿಡ್ತವೆ ಅಂತಾರೆ. ಅದು ಏನೇನಾಗುತ್ತಪ್ಪ ಅಂದರೆ ಮ್ಯಾಗ್ನೀಷಿಯಮ್ ಕಡಿಮೆ ಆದರೆ, ಆಮೇಲೆ ವಿಟಮಿನ್ ಡಿ ಕೂಡ ಕಮ್ಮಿ ಆದರೆ. ಕಾಮನ್ ಆಗಿ ಮ್ಯಾಗ್ನೀಷಿಯಮ್ ನಿಮಗೆ ಒಂದು ಎದರಲ್ಲಿ ಇರುತ್ತಪ್ಪ ಅಂದರೆ ಒಂದು ಇದು ಸ್ಪಿನಾಚ್ ಅಂದರೆ ಈ ಪಾಲಕ್ ಅಂತ ಹೇಳ್ಬೋದು. ಆಮೇಲೆ ಹೋಲ್ ವೀಟ್ ಅಂದರೆ ಗೋಧಿ, ಪಾಲಕು, ಗೋಧಿ, ಆಮೇಲೆ ಈ ಒಂದು ಗೋಡಂಬಿ, ಕ್ಯಾಶು, ಈ ಥರದ್ರಲ್ಲೆಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಂದು ಕಣ್ಗಳದ್ದು ಒಂದು ಪೂರ್ ವಿಷನ್ ಅಂದರೆ ಕಾಮನ್ ಆಗಿ ನೈಟು ಸರಿಯಾಗಿ ಕಾಣ್ತಾ ಇರಲ್ಲ, ಇಲ್ಲಾಂದರೆ ಕಣ್ಗಳು ವೀಕ್ ಆಗಿದ್ದಂದರೆ ವಿಟಮಿನ್ ಎ ಕಮ್ಮಿ ಆಯ್ತಪ್ಪ ಅಂದರೆ ಆ ಥರದ್ದೆಲ್ಲ ಕಣ್ಣಿನ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ತಗೊಳ್ಳೋದು ಒಳ್ಳೆಯದು. ಅದರಲ್ಲಿ ಮತ್ತೆ ಗ್ರೀನ್ ಲೀಫಿ ವೆಜಿಟೇಬಲ್ ಆದರೆ ಸ್ಪಿನಾಚ್ ಇರ್ಬೋದು, ಇಲ್ಲಪ್ಪ ಅಂತಂದರೆ ಕೊತ್ತಂಬರಿ, ಇಲ್ಲ ಅಂತಂದರೆ ಕರಿಬೇವು, ಇಲ್ಲಾಂದರೆ ಒಳ್ಳೆ ತಿನ್ನೋಕೆ ಚೆನ್ನಾಗಿರೋದಂದರೆ ಕ್ಯಾರೆಟು, ಇಲ್ಲಾಂದರೆ ಮ್ಯಾಂಗೋ, ಈ ಥರದ್ದೆಲ್ಲ ವಿಟಮಿನ್ ಎ ಇರುತ್ತೆ. ಅವುಗಳು ತೊಗೊಳೋದ್ರಿಂದ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಕಣ್ಣಿನ ಆರೋಗ್ಯ. ಆಮೇಲೆ ಅದ್ರ ಜೊತೆಗೇನೆ ಏನಾದ್ರು ಗಾಯಗಳಾಯ್ತಪ್ಪ ಅಂದರೆ ಬೇಗ ಏನಾಗುತ್ತೆ, ಬೇಗ ವಾಸಿ ಆಗಲ್ಲ, ಅಂದರೆ ವೂಂಡ್ ಹೀಲಿಂಗು ಲೇಟ್ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ನಮಗೆ ಬೇಕಾಗಿರೋದು ಏನಪ್ಪ ಅಂದರೆ ವಿಟಮಿನ್ ಸಿ ಮತ್ತು ಜಿಂಕು. ವಿಟಮಿನ್ ಸಿ ಅಪ್ಪ ಅಂತಂದರೆ ಎಲ್ಲ ಹುಳಿ ಪದಾರ್ಥಗಳು, ಲೆಮನ್ ಆಗಿರ್ಬೋದು, ಆರೆಂಜ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಆಮ್ಲ. ಅದ್ರ ಜೊತೆಗೆ ಜಿಂಕ್ ಇರುವಂಥ ಆಹಾರ ಪದಾರ್ಥಗಳು ಜಾಸ್ತಿ ಅಂದರೆ ಪಂಪ್ಕಿನ್ ಸೀಡ್ಸು ಜಾಸ್ತಿ ಇರ್ತದೆ ಜಿಂಕು. ಹಾಗಾಗಿ ಕುಂಬಳಕಾಯಿ ಬೀಜ ತೊಗೊಳ್ಳೋದು ಕೂಡ ಓಕೆ ಅನ್ಬೋದು. ಆಮೇಲೆ ಅದ್ರ ಜೊತೆಗೆ ಮೂಡ್ ಸ್ವಿಂಗ್ಸು, ಈ ಮೂಡೆಲ್ಲ ಚೆನ್ನಾಗಿರಬೇಕು ಅಂತಂದರೆ ಕಾಮನಾಗಿ ವಿಟಮಿನ್ B6 ಮತ್ತು ಮ್ಯಾಗ್ನೀಷಿಯಂ ಬೇಕು. B6 ಅನ್ನೋದು ಎಲ್ಲಿರುತ್ತೆ ಅಂದರೆ ಫಿಶಲ್ಲಿ ಸಿಗುತ್ತೆ, ಇಲ್ಲಪ್ಪ ಅಂತಂದರೆ ಈ ಶೇಂಗಾ ಅದರಲ್ಲಿರುತ್ತೆ, ಇಲ್ಲಾಂದರೆ ಬನಾನಾ ಅಂತ ಹೇಳ್ಬೋದು, ಬಾಳೆಹಣ್ಣು. ಆಮೇಲೆ ಮ್ಯಾಗ್ನೀಷಿಯಂ ಕಾಮನ್ ಆಗಿ ನಮಗೆ ಒಂದು ಪಾಲಾಕು, ಆಮೇಲೆ ಹೋಲ್ ವೀಟ್ ಒಂದು ಹೋಲ್ ವೀಟ್ ಇರ್ಬೋದು, ಇಲ್ಲಾಂದರೆ ಕ್ಯಾಶು ಅಂದರೆ ಗೋಡಂಬಿ, ಇದರಲ್ಲೆಲ್ಲ ಸಿಗುತ್ತೆ. ಆಮೇಲೆ ಜಾಯಿಂಟ್ ಪೇನು, ಕಾಮನ್ ಆಗಿ ಜಾಯಿಂಟ್ ಪೇನ್ ಇತ್ತೀಚಿನ ಜಾಸ್ತಿ ಕಾಣೋದಪ್ಪ ಅಂದರೆ ಡೆಫಿಷಿಯನ್ಸಿ, ವಿಟಮಿನ್ ಡಿ ಡೆಫಿಷಿಯನ್ಸಿ ಇದ್ದರೆ ಮತ್ತು K2 ಆ ಡೆಫಿಷಿಯನ್ಸಿ ಇದ್ದರೆ ಜಾಸ್ತಿ ಕಾಣುತ್ತೆ. ವಿಟಮಿನ್ ಡಿ ನಿಮಗೆ ಸನ್ಲೈಟಲ್ಲಿ ಸಿಗುತ್ತೆ. ಆಮೇಲೆ K2 ಅಪ್ಪ ಅಂತಂದರೆ ಸ್ಪಿನಾಚಲ್ಲಿ ಸಿಗುತ್ತೆ, ಅಂದರೆ ಒಂದು ಪಾಲಕ್ ಅಂತ ಹೇಳ್ಬೋದು. ಆಮೇಲೆ ಸ್ಕಿನ್ ಎಲ್ಲ ಪೇಲ್ ಆಗಿತ್ತಪ್ಪ ಅಂತಂತಂದರೆ, ಆಮೇಲೆ ಜೊತೆಗೆ ಚಕ್ಕರು, ಡಿಸಿನೆಸ್ ಅಂತ ಹೇಳ್ತಾ ಇತ್ತಪ್ಪ ಅಂದರೆ ಅದು ಒಂದು ಐರನ್ ಡೆಫಿಷಿಯನ್ಸಿ ಮತ್ತು ವಿಟಮಿನ್ B12 deficiency ಅಂತ ಹೇಳ್ಬೋದು. ಐರನ್ ಅಂದರೆ ಕಾಮನ್ ಆಗಿ ಎಲ್ಲ ಗ್ರೀನ್ ಲೀಫಿ ವೆಜಿಟೇಬಲಲ್ಲಿ ಐರನ್ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು, ಹಸಿರು ತರಕಾರಿ ಪಲ್ಯಗಳು. ಮತ್ತು ವಿಟಮಿನ್ B12 ಅಪ್ಪ ಅಂದರೆ ನಾನ್ ವೆಜ್ಜು, ಎಗ್ಸು, ಈ ಥರದ್ದೆಲ್ಲ ಹೇಳ್ಬೋದು. ಆಮೇಲೆ ಗಟ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂದರೆ ದೇಹ ಅದೇ ಅದೇ ತಯಾರು ಮಾಡ್ಕೊಳ್ಳುತ್ತೆ ವಿಟಮಿನ್ B12 ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ಬ್ರಿಟಲ್ ನೇಲ್ಸ್ ಅಂದರೆ ನೇಲ್ಸ್ ಎಲ್ಲ ಬೇಗ ಮುರಿಯೋದು ಆ ಥರದ್ದೆಲ್ಲ ಕಾಣಿಸ್ಕೊಳ್ಳುತ್ತೆ. ಅಂಥದ್ದಾದಾಗ ಏನಾಗುತ್ತಪ್ಪ ಅಂದರೆ ಯಾವ ವಿಟಮಿನ್ ಅಪ್ಪ ಅಂತಂದರೆ ಬಯೋಟಿನ್ನು ಮತ್ತು ಒಂದು ಐರನ್ ಕಮ್ಮಿ ಇತ್ತಪ್ಪ ಅಂದರೆ ಈ ನೇಲ್ಸು ಬೇಗ ಒಂದು ಮುರಿಯೋದು ಆ ಥರದ್ದೆಲ್ಲ ಆಗ್ತಾ ಇರುತ್ತೆ. ನೇಲ್ಸ್ ಆರೋಗ್ಯವಾಗಿರ್ಬೇಕಂದ್ರೆ ಬಯೋಟಿನ್ ಚೆನ್ನಾಗಿರಬೇಕು. ಬಯೋಟಿನ್ ಅಪ್ಪ ಅಂದರೆ ಮತ್ತೆ ಆ್ಯಸ್ ಯೂಶುವಲ್ ಒಂದು ಎಗ್ ಯೋಕ್ ಆಗಿರ್ಬೋದು, ನಟ್ಸ್ ಆಗಿರ್ಬೋದು, ಸೀಡ್ಸ್ ಆಗಿರ್ಬೋದು, ಅದು ಒಳ್ಳೆಯದು. ಆಮೇಲೆ ಐರನ್ ಎಲ್ಲ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ತೊಗೊಳ್ಬೋದು. ಮತ್ತು ಕಾಮನ್ ಆಗಿ ಐರನ್ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂದರೆ ಸಿಸಿಮಿ ಇರ್ಬೋದು, ಪೀನಟ್ ಇರ್ಬೋದು, ಆಮೇಲೆ ಎಲ್ಲ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ಅದರಲ್ಲಿ ಐರನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಒಂದು ಇದು ಪೂರ್ ಮೆಮೊರಿ, ಮೆಮೊರಿ ಸರಿ ಇಲ್ಲಪ್ಪ, ಜ್ಞಾಪಕ ಶಕ್ತಿ ಕಮ್ಮಿ ಆಗ್ತಾ ಇದೆ, ವಯಸ್ಸಿದ್ದು ಕೂಡ ಜ್ಞಾಪಕ ಶಕ್ತಿ ಕಮ್ಮಿ ಆಗ್ತಾ ಇದೆ. ಜ್ಞಾಪಕ ಶಕ್ತಿ ಚೆನ್ನಾಗಾಗಬೇಕಂದ್ರೆ ಅದರಲ್ಲಿ ಒಮೆಗಾ 3 ಆ ಒಂದು ಡೆಫಿಷಿಯನ್ಸಿ ಇರುತ್ತೆ ಮತ್ತು ಒಂದು ಬಿ ಕಾಂಪ್ಲೆಕ್ಸ್. ಈ ಬಿ ಕಾಂಪ್ಲೆಕ್ಸು ಮತ್ತು ಒಮೆಗಾ 3 ಡೆಫಿಷಿಯನ್ಸಿಯಿಂದ ಒಂದು ಜ್ಞಾಪಕ ಶಕ್ತಿ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಒಮೆಗಾ 3 ಕಾಮನ್ ಆಗಿ ನಿಮಗೆ ಬ್ರೈನ್ ಫುಡ್ ಅಂತಲೇ ಹೇಳ್ಬೋದು ಅದು. ಅದರಲ್ಲಿ ಫಿಶು, ಸಾಲ್ಮೋನೆಲ್ಲ ಫಿಶ್ ಅಂತ ಹೇಳ್ಬೋದು, ವಾಲ್ನಟ್ ಹೇಳ್ಬೋದು, ಫ್ಲೆಕ್ಸ್ ಸೀಡ್ಸ್ ಹೇಳ್ಬೋದು, ವಾಲ್ನಟ್ ಆಗಿರ್ಬೋದು, ಫ್ಲೆಕ್ಸ್ ಸೀಡ್ಸ್ ಆಗಿರ್ಬೋದು, ಆಮೇಲೆ ಎಳ್ಳು ಆಗಿರ್ಬೋದು, ಈ ಥರದ್ದೆಲ್ಲ ಅದರಲ್ಲಿ ನಿಮಗೆ ಒಮೆಗಾ 3 ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಬಿ ಕಾಂಪ್ಲೆಕ್ಸ್ ಅಂದರೆ ಸೀರಿಯಲ್ಸ್ ಆಗಿರ್ಬೋದು, ಗ್ರೀನ್ ಲೀಫಿ ವೆಜಿಟೇಬಲ್ಸು, ಈ ಥರದ್ರಲ್ಲೆಲ್ಲ ಬಿ ಕಾಂಪ್ಲೆಕ್ಸ್ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆಗೆ ಕಾರಣಪ್ಪ ಅಂದರೆ ಕಾಮನ್ ಆಗಿ ಮ್ಯಾಗ್ನೇಷಿಯಮ್ಮು ಕಮ್ಮಿ ಆದರೆ, ಫೈಬರ್ ಕಮ್ಮಿ ಆದರೆ, ಆಮೇಲೆ ವಿಟಮಿನ್ಸ್ ಕಮ್ಮಿ ಆದರೂ ಕೂಡ ಮಲಬದ್ಧತೆ ಆಗುತ್ತೆ. ಹಾಗಾಗಿ ಮ್ಯಾಗ್ನೇಷಿಯಮ್ ಅಂದರೆ ಸ್ಪಿನಾಚ್ ಆಗಿರ್ಬೋದು, ಈ ಥರದ್ದು ಸ್ಪಿನಾಚು, ಈ ಥರದ್ರ ಜೊತೆಗೆ ಈಗ ಫೈಬರ್ ಅಪ್ಪ ಅಂದರೆ ಎಲ್ಲ ಹಸಿರು ತರಕಾರಿ ಪಲ್ಯಗಳು, ಹಣ್ಣು ಹಂಪಲುಗಳು, ತರಕಾರಿಗಳು ಮತ್ತು ನಟ್ಸು, ಆಮೇಲೆ ಒಂದು ಸೀಡ್ಸುಗಳಲ್ಲಿ ಕೂಡ ಚೆನ್ನಾಗಿ ಫೈಬರ್ ಇರುತ್ತೆ. ಫೈಬರ್ ಇರುವಂಥ ಆಹಾರ ಪದಾರ್ಥಗಳು ತೊಗೊಳ್ಳೋದು ಒಳ್ಳೆಯದು. ಆಮೇಲೆ ವಿಟಮಿನ್ ಇರುವಂಥ ಆಹಾರ ಪದಾರ್ಥಗಳು ತೊಗೊಂಡಾಗ ಈ ಕಾನ್ಸ್ಟಿಪೇಷನ್ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಒಬ್ಬೊಬ್ಬರಿಗೆ ನಮ್ನೆಸ್ಸು ಮತ್ತು ಒಂದು ಟಿಂಗ್ಲಿಂಗ್ ಸೆನ್ಸೇಷನ್. ಕಾಮನ್ ಆಗಿ ನಮ್ನೆಸ್ ಅಂದರೆ ಒಂದು ಇದು ಏನಪ್ಪ ಅಂದರೆ ಮರಗಟ್ಟೋದು, ಒಂಥರ ಟಿಂಗ್ಲಿಂಗ್ ಸೆನ್ಸೇಷನ್ ಆಗೋದು, ಅದೆಲ್ಲ ಏನಂದರೆ ವಿಟಮಿನ್ B12 ಕಡಿಮೆ ಆದಾಗ ಕಾಮನ್ ಆಗಿ ಇದು ಶುಗರ್ ಪೇಷಂಟ್ಗಳಿಗೆ ಜಾಸ್ತಿ ಇರುತ್ತೆ. ಹಾಗಾಗಿ ವಿಟಮಿನ್ B12 injections ಹಾಕ್ಕೊತಾ ಇರ್ತಾರೆ. ಹಾಗಾಗಿ ವಿಟಮಿನ್ B12 ಇರುವಂಥ ಆಹಾರ ಪದಾರ್ಥಗಳನ್ನು ತೊಗೊಂಡಾಗ ಇದು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲಿ ವಿಟಮಿನ್ B12 ಅಪ್ಪ ಅಂತಂತಂದರೆ ಎಗ್ಸ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಗಟ್ ಹೆಲ್ತ್ ಚೆನ್ನಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹ ಕೂಡ ಚೆನ್ನಾಗಿ ವಿಟಮಿನ್ B12ನ ರೆಡಿ ಮಾಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇಲ್ಲಪ್ಪ ಅಂತಂತಂದರೆ ಒಂದು ಫರ್ಮೆಂಟೆಡ್ ಫುಡ್ಸ್ಗಳು ತೊಗೊಂಡಾಗ ಕೂಡ ವಿಟಮಿನ್ B12 ಇಂಡೈರೆಕ್ಟಾಗಿ ರೆಡಿ ಆಗುತ್ತೆ ಅಂತ ಹೇಳ್ಬೋದು ಗಟ್ಟಲ್ಲಿ. ಆಮೇಲೆ ಅದ್ರ ಜೊತೆನೇ ಈ ಫಿಂಗರ್ ಒಂದು ಏನಪ್ಪ ಅಂತಂದರೆ ಫ್ರೀಕ್ವೆಂಟಾಗಿ ಮೌತ್ ಅಲ್ಸರ್ಸ್ ಆಗ್ತಾ ಇರ್ತವೆ ಈ ಥರ ಎಡ್ಜಲ್ಲಿ. ಅದು ಯಾವುದಂದರೆ vitamin 2, B vitamin 2, vitamin B3, ಆಮೇಲೆ ವಿಟಮಿನ್ B12 ಕಡಿಮೆ ಆದರೆ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ಅವ್ರು ಏನಪ್ಪ ಅಂದರೆ ಎಲ್ಲ ಹಸಿರು ತರಕಾರಿ ಪಲ್ಯಗಳು ಮತ್ತು ಒಂದು ಸೀರಿಯಲ್ಗಳನ್ನು ತೊಗೊಳ್ಳೋದಾಗಲಿ ಮತ್ತು ವಿಟಮಿನ್ B12 ಇರುವಂಥ ಆಹಾರ ಪದಾರ್ಥಗಳು, ಎಗ್ಗು, ಯೋಕು ಈ ಥರದ್ದು ಎಲ್ಲ ತೊಗೊಳೋದ್ರಿಂದ ಆ ಒಂದು ಏನು ಈ ಮೌತ್ ಕಾರ್ನರ್ ಅಲ್ಸರ್ಸ್ ಏನು ಇರ್ತಾವಲ್ಲ, ಅವು ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಬೋನ್ ವೀಕ್ನೆಸ್ಸು, ಬೋನ್ ವೀಕ್ನೆಸ್ ಕಾಮನಾಗಿ ಕಾಣಿಸ್ಕೊಳ್ಳೋದು ಅಂದರೆ ಕ್ಯಾಲ್ಶಿಯಮ್ಮು ಮತ್ತು ವಿಟಮಿನ್ ಡಿ, ಆಮೇಲೆ K2. ಕಾಮನಾಗಿ ಕ್ಯಾಲ್ಶಿಯಮ್ ಅಪ್ಪ ಅಂದರೆ ಜಾಸ್ತಿ ಇರುವಂಥ ಆಹಾರ ಪದಾರ್ಥಗಳಪ್ಪ ಅಂದರೆ ಎಳ್ಳು ಅಂತ ಏನು ಹೇಳ್ಬೋದು. ಮೇನಾಗಿ ಎಳ್ಳಲ್ಲಿ ಇರುವಷ್ಟು ಕ್ಯಾಲ್ಶಿಯಮ್ ಯಾವುದ್ರಲ್ಲಿಲ್ಲ, ಎಳ್ಳು. ಆಮೇಲೆ ವಿಟಮಿನ್ ಡಿ ಅಪ್ಪ ಅಂದರೆ ಸನ್ಲೈಟಿಂದ ತೊಗೊಳ್ಬೋದು. ಆಮೇಲೆ ಅದ್ರ ಜೊತೆ K2 ಅಂದರೆ ಒಂದು ಕಾಮನ್ ಆಗಿ ಗ್ರೀನ್ ಲೀಫ್ ವೆಜಿಟೇಬಲ್ ಅಂದರೆ ಸ್ಪಿನಾಚ್, ಅಂದರೆ ಪಾಲಕ್ ಅಂತ ಹೇಳ್ಬೋದು. Okay friends, thank you.